ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಗಮೇಶ್ ಮುತ್ನಾಳ್ ಅಂತೇಳಿ, ಹೆಂಡೂರು ಡಿಪೋ 10 ಸರ್ವಿಸ್ ಇಂಜಿನಿಯರ್ ಮಾತಾಡ್ತಾ ಇರೋದು. ಇವಾಗ ರಸ್ತೆ ಸುರಕ್ಷತಾ ಸಪ್ತಾಹ ನಡೀತಾ ಇರೋದ್ರಿಂದ ನಮ್ಮ ವಸನ್ ಕೇರ್ ವತಿಯಿಂದ ಬಾನಸ್ವಾಡಿ ಶಾಖೆಯಿಂದ ಒಂದು I care campaign ನಡೀತಾ ಇದೆ. ಇದರಲ್ಲಿ ಒಂದು ತಿಂಗಳ ಉಚಿತ ತಪಾಸಣೆ ಮತ್ತು ಯಾವುದೇ ರೀತಿ ಶಸ್ತ್ರಚಿಕಿತ್ಸೆಗಳಿರಲಿ ಒಂದು ನಮ್ಮ ಹರ್ಷವರ್ಧನ್ ಸರ್ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಇದರ ಸದುಪಯೋಗವನ್ನು ಎಲ್ಲ ಚಾಲಕರು ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ಗಳು ಎಲ್ಲ ಇದರ ಸದುಪಯೋಗವನ್ನು ತಗೊಂಡು ತಮ್ಮ ಒಂದು ಕಣ್ಣನ್ನೋದು ಒಂದು ಭಾಳ ಇಂಪಾರ್ಟೆಂಟು ಅಂಗವಾಗಿರೋದ್ರಿಂದ ಇದರ ಒಂದು ಚಿಕಿತ್ಸೆ ಇಲ್ಲಿ ಹರ್ಷವರ್ಧನ್ ಸರ್ ಅಂತಹ ಒಂದು ನುರಿತ ತಜ್ಞರಿಂದ ನಡೀತಾ ಇರೋದ್ರಿಂದ ಇಲ್ಲಿ ಇದರ ಒಂದು ಶಸ್ತ್ರಚಿಕಿತ್ಸೆ ಆಗಲಿ, ಚೆಕಪ್ ಆಗಲಿ, ಇವನ್ನ ನೀವು ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಸಿಕೊಂಡು ತಮ್ಮ ಫ್ಯಾಮಿಲಿಗೂ ಮತ್ತು ತಮ್ಮ ಇದಕ್ಕೂ ಒಂದೇ ಒಂದು ಒಳ್ಳೆಯ ಸುರಕ್ಷತೆಯನ್ನು ಪಡ್ಕೋಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ನಮ್ಮ ವಸನ್ ಐ ಕೇರ್ ವತಿಯಿಂದ ನಮ್ಮ BMTC ಸಿಬ್ಬಂದಿ ಆಗಿರ್ಬೋದು ಅಥವಾ KSRTC ಸಿಬ್ಬಂದಿ ಆಗಿರ್ಬೋದು, ಇವರಿಗೆ ನಾವು ಎಸ್ಪೆಷಲಿ ಚಾಲಕರಿಗೆ, ಯಾಕಂದರೆ ಸರ್ವೇಂದ್ರಿಯಾನಂ ನಯನಂ ಪ್ರಧಾನಂ ಅಂತಾರೆ, ಎಲ್ಲ ಅಂಗಗಳಲ್ಲಿ ಕಣ್ಣು ಶ್ರೇಷ್ಠವಾದದ್ದು. ಅಂಥದ್ರಲ್ಲೂ ಈಗ ಚಾಲಕರಾಗಲಿ ಅಥವಾ ಈ ಸಾರಿಗೆ ಸಿಬ್ಬಂದಿ ಆಗಲಿ ಅಂಥವ್ರು ಅಂತೂ ಇನ್ನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ವಸನ್ ಐ ಕೇರ್ ಕಡೆಯಿಂದ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದರೆ ನಾವು ಸಮಾಜಕ್ಕೇನೋ ನಾವು ವಾಪಸ್ ಕೊಡಬೇಕು ಅಂತ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ತುಂಬ ನಮ್ಮ BMTC ಸಿಬ್ಬಂದಿ ಆಗಿರ್ಬೋದು ಅಥವಾ ಅವ್ರು ಈವನ್ ಅವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವ್ರಿಗೆಲ್ಲರಿಗೂ ರಿಯಾಯಿತಿ ದರದಲ್ಲಿ ಶಸ್ತ್ರಚಿಕಿತ್ಸೆ ಮತ್ತು ಯಾವ ತುಂಬ ಬಡತನದಿಂದ ಬಂದಿರ್ತಾರೆ ಅಂಥವ್ರನ್ನ ಗುರುತಿಸಿ ಓವರಾಲ್ ನಮ್ಮ ವಾಸನ್ ASG ಪೂರ್ವ ದೇಶಾದ್ಯಂತವಾಗಿ 1,000 ಸರ್ಜರಿಗಳ, 100 ಸರ್ಜರಿಗಳನ್ನು ನಾವು ಫ್ರೀಯಾಗಿ ಮಾಡಬೇಕಂತ ಅಂದ್ಕೊಂಡಿದ್ವಿ. ಸೊ ಅದರ ಅಂಗವಾಗಿ ನಾವು ಇದನ್ನೆಲ್ಲ ನಿಮ್ಮ ಮುಖಾಂತರ, ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಎಲ್ಲ ಚಾಲಕ ಸಿಬ್ಬಂದಿ, ಎನಿ ಕಮರ್ಷಿಯಲ್ ವೆಹಿಕಲ್, ಓಲಾ ಓಡಿಸ್ತಾ ಇರೋರು ಅಥವಾ ಊಬರ್ ಓಡಿಸ್ತಾ ಇರೋರು, ಏನು ಗಿಗ್ ವರ್ಕರ್ಸ್ ಅಂತ ಕರಿತೀವಿ ಅಂಥವ್ರಾಯಿತು, ನಮ್ಮ ಸಾರಿಗೆ ಸಿಬ್ಬಂದಿಯವರು, ಅವರು ಇದನ್ನು ಸದುಪಯೋಗ ಪಡಿಸ್ಕೊಂಡು, ಅವರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇದನ್ನು ಸದುಪಯೋಗ ಪಡಿಸ್ಕೊಂಡು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊಂಡು.
ಆಪ್ರೇಷನು ಸಿ ಅದೆಲ್ಲ ಡಿಪೆಂಡ್ ಆಗುತ್ತೆ. ಬಟ್ ನಾವು ಅದೇ ಹೇಳಿದಲ್ಲ, ನಮ್ಮ ಬಾನಸ್ವಾಡಿ ಶಾಖೆ ವತಿಯಿಂದ ನಾವು ಆರು ಸರ್ಜರಿ ನಮಗೆ ಅಲಾಟ್ ಆಗಿದೆ. ಆರು ಸರ್ಜರಿ ನಾವು, ಬಟ್ ಅದನ್ನು we have to make sure of ಅದು ಯಾರಿಗೆ ಇಂಪಾರ್ಟೆಂಟ್ ಇದೆ ಅವ್ರಿಗೆ ರೀಚ್ ಆಗಬೇಕಂತ. ಬಟ್ ಬೇರೆ ಎಲ್ಲರಿಗೂ ಕೂಡ ರಿಯಾಯಿತಿ ದರದಲ್ಲಿ ನಾವು ಮಾಡಿ, this is a corporate social responsibility. It's not like ನಾವು ಲಾಭ ಮಾಡ್ಕೊಳ್ಳೋದಲ್ಲ. ಇದರಲ್ಲಿ ನಾವು ಸಮಾಜಕ್ಕೆ ಏನೋ ಒಂದು ಮಾಡಬೇಕು, ಒಳ್ಳೇದು ಮಾಡಬೇಕಂತ ಆ ರೀತಿಯಾಗಿ ನಾವು ಹಮ್ಮಿಕೊಂಡಿದ್ದೀವಿ.